ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಬ್ರದರ್, ಈ ಒಂದು KPTCL physical ಯಾವಾಗ ನಡೆಯುತ್ತೆ, ಯಾವ ಮಂತಲ್ಲಿ ಫಿಸಿಕಲ್ ಸ್ಟಾರ್ಟ್ ಆಗುತ್ತೆ ಮತ್ತು ಎಲ್ಲಿ ಫಿಸಿಕಲ್ ಇರುತ್ತೆ, ತುಂಬ ಜನ ಬಂದ್ಬಿಟ್ಟು ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಮತ್ತು ನನಗೆ ವಾಟ್ಸಪ್ಪಲ್ಲಿ ಕೂಡ ಸಪ್ರೇಟಾಗಿ ಮೆಸೇಜ್ ಮಾಡ್ತಾಯಿದ್ರಿ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಫಿಸಿಕಲ್ ಯಾವಾಗಿರುತ್ತೆ, ಫಿಸಿಕಲ್ ಯಾವಾಗಿರುತ್ತೆ ಅಂತಲೇ ಕ್ವಶನ್ನ ಮಾಡ್ತಾಯಿದ್ರಿ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು KPTCL 2975 ಏನೊಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಅದಕ್ಕೆ ತುಂಬ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದರೆ ಮತ್ತು ಫಿಸಿಕಲ್ ಕೂಡ ಪ್ರಾಕ್ಟೀಸ್ನ ಮಾಡ್ತಾಯಿದ್ದಾರೆ. ತುಂಬ ಜನ ಫಿಸಿಕಲ್ ಯಾವಾಗಿರುತ್ತೆ ಅಂತ ವೇಟ್ ಕೂಡ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಓಕೆ, ನೋಡ್ಬೋದು, ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಹೊಸದಾಗಿ ಅಪ್ಡೇಟ್ ಕೂಡ ಬಂದಿದೆ. ಓಕೆ, ನಾನು ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಯಾರ್ಯಾರೆಲ್ಲ ಒಂದು KPTCL ಅಪ್ಲಿಕೇಶನ್ನ ಹಾಕಿದ್ದೀರಾ, ಸೊ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು ಮೆರಿಟ್ ಲಿಸ್ಟ್ ಆಗಿರ್ಬೋದು, ಫಿಸಿಕಲ್ ಅಪ್ಡೇಟ್, ಫಿಸಿಕಲ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಬಂದರೂ ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಮತ್ತು ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಾನು ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ಕೂಡ ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ವಾಟ್ಸಪ್ಗೆ ಜಾಯ್ನ್ ಆಗಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ಗೆ ಮತ್ತು ವಾಟ್ಸಪ್ಗೆ ಕೂಡ ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಓಕೆ, ಏನೊಂದು 2975 ಏನೊಂದು ವೇಕೆನ್ಸಿನ ಕರೆದಿದ್ರು ಈ ಒಂದು KPTCL. ತುಂಬ ಜನ ಬಂದ್ಬಿಟ್ಟು ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್ ಮತ್ತು KPTCL ಈ ರೀತಿ ಹಲವಾರು ಒಂದು ಡಿಪಾರ್ಟ್ಮೆಂಟ್ಗೆ ನೀವು ಅಪ್ಲಿಕೇಶನ್ ಕೂಡ ಹಾಕಿದ್ದೀರಾ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ಈ ಒಂದು ಜನವರಿ ಲಾಸ್ಟ್ ಅಥವಾ ಫೆಬ್ರವರಿ ಫಸ್ಟಲ್ಲಿ ಈ ಒಂದು KPTCL ಏನು ಈ ಒಂದು ಫಿಸಿಕಲ್ ಇದೆ, ಆಲ್ಮೋಸ್ಟ್ ಇದನ್ನು ಕಂಡಕ್ಟ್ ಮಾಡಬೇಕಾಗಿತ್ತು. ತುಂಬಾ ಲೇಟ್ ಆಗಿದೆ ಸ್ನೇಹಿತರೆ. ಅಂದರೆ ಸ್ಟಾರ್ಟಿಂಗೇ ಫೆಬ್ರವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಈ ಒಂದು ಫಿಸಿಕಲ್ ಕೂಡ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಯಾಕೆ ಆಗ್ತಿಲ್ಲ, ಯಾಕೆ ಇಷ್ಟೊಂದು ಲೇಟ್ ಆಗ್ತಿದೆ ಅಂತ ನೋಡೋದಾದರೆ, ಇಲ್ಲಿ CET ಮುಖಾಂತರ, ಅಂದರೆ ನೋಡ್ಬೋದು, CET ಮುಖಾಂತರ ಈ ಒಂದು ನೇಮಕಾತಿನ ಮಾಡ್ಕೋಬೇಕು ಅಂತ ಹೇಳಿ ಏನೊಂದು ಪ್ರತಿಭಟನೆಯನ್ನು ಮಾಡಿದರು. ಸೊ ಅದು ಕೂಡ ಹೈಕೋರ್ಟ್ ತನಕ ಹೋಗಿತ್ತು. ಈ ಒಂದು ಟಾಪಿಕ್ ಬಂದ್ಬಿಟ್ಟು ಹೈಕೋರ್ಟ್ವರೆಗೂ ಹೋಗಿತ್ತು. ಸೊ ಹೈಕೋರ್ಟಲ್ಲಿ ಕೂಡ ಡಿಸಿಷನ್ ಬಂದಿದೆ. ಇವಾಗ ಏನೊಂದು 2975 ಏನೊಂದು ವೇಕೆನ್ಸಿನ ಕರೆದಿದ್ದಾರೆ, ಈ ಒಂದು ಪೋಸ್ಟ್ಗೆ ಯಾವುದೇ ರೀತಿ ಇರುವಂಥ ಎಕ್ಸಾಮ್ ಕೂಡ ನಡೆಸಲ್ಲ. ನೆಕ್ಸ್ಟ್ ಮುಂದಿನ ವರ್ಷ ಏನಾದರೂ ಹೊಸದಾಗಿ ನೇಮಕಾತಿನ ಕರೆದ್ರೆ ಆವಾಗಿಂದ ನಿಮಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಬಟ್ ಇವಾಗೇನು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಯಾವುದೇ ಕಾರಣಕ್ಕೂ ಎಕ್ಸಾಮ್ ಇಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಮತ್ತು ಯಾರ್ಯಾರ್ದೆಲ್ಲ ಪರ್ಸೆಂಟೇಜ್ ಸ್ವಲ್ಪ ಚೆನ್ನಾಗಿದೆ, ಆದಷ್ಟು ಪ್ರತಿಯೊಬ್ಬರು ಕೂಡ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಮತ್ತು ಫಿಸಿಕಲ್ ಯಾವಾಗ ಬರ್ಬೋದು ಅಂತ ಎಕ್ಸ್ಪೆಕ್ಟೆಡ್ ಹೇಳಬೇಕಪ್ಪ ಅಂತ ನೋಡೋದಾದರೆ, ಅಂದರೆ ನನಗೆ ಬಂದಿರುವಂಥ ಮಾಹಿತಿ, ಅಂದರೆ ನಾನು ಸರೌಂಡಿಂಗ್ ತಿಳ್ಕೊಂಡಿರುವಂಥ ಮಾಹಿತಿ ಪ್ರಕಾರ ಯಾವಾಗ ಫಿಸಿಕಲ್ ನಡೆಯುತ್ತೆ ಅಂತ ಅದನ್ನು ಕೂಡ ಹೇಳ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಇವಾಗ ಹೈಕೋರ್ಟ್ ಏನು ಡಿಸಿಷನ್ ಬಂದಿದೆ, ಎಕ್ಸಾಮ್ ಇಲ್ಲ, ಡೈರೆಕ್ಟಾಗಿ ಒಂದು ಫಿಸಿಕಲ್ ಮುಖಾಂತರನೇ ನೇರ ನೇಮಕಾತಿ ಮಾಡ್ಕೋತೀವಿ ಅಂತ ಏನೊಂದು ಡಿಸಿಷನ್ನ ಕೊಟ್ಬಿಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು, ನಿಮ್ಮದು ಮಾರ್ಚ್ ತಿಂಗಳಲ್ಲಿ ಎನಿ ಕಂಡೀಷನ್ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಆ್ಯಕ್ಚುಲಿ ಬಂದ್ಬಿಟ್ಟು ಫೆಬ್ರವರಿಯಲ್ಲಿ ಫಿಸಿಕಲ್ ಕಂಡಕ್ಟ್ ಮಾಡಬೇಕಾಗಿತ್ತು. ಸೊ ಈ ಒಂದು ಹೈಕೋರ್ಟ್ ಡಿಸಿಷನ್ ಸಲುವಾಗಿ ಸ್ವಲ್ಪ ಡೇಟ್ನ ಮುಂದೆ ಹಾಕಿದ್ರು. ಸೊ ಇವಾಗ ಕೂಡ ಕನ್ಫರ್ಮೇಷನ್ ಬಂದ್ಬಿಟ್ಟು ನಿಮ್ಮದು ಮಾರ್ಚ್ ತಿಂಗಳಲ್ಲಿ ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಯಾರು ನೆಗ್ಲೆಕ್ಟ್ನ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾರ್ಯಾರ್ದೆಲ್ಲ ಪರ್ಸೆಂಟೇಜ್ ಸ್ವಲ್ಪ ಚೆನ್ನಾಗಿದೆ, ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಕರೆಕ್ಟಾಗಿ ಒಂದು ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಫಿಸಿಕಲಲ್ಲಿ ಏನೆಲ್ಲ ಇರುತ್ತೆ ಅಂತ ಕೂಡ ನಾನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಕೂಡ ನೋಡಿಲ್ಲ ಅಂದರೆ ಪ್ರೊಫೈಲಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಅದನ್ನು ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಸಿಂಪಲಾಗಿ ಇನ್ನೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡ್ಬೋದು, ಒಂದು ಲೈಟ್ ಕಂಬ ಕೂಡ ಒಂದು 8 ಮೀಟರ್ ಲೈಟ್ ಕಂಬ ಇರುತ್ತೆ. ಆ ಒಂದು ಲೈಟ್ ಕಂಬನ ನೀವು ಹತ್ತಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಒಂದು ಹಗ್ಗದಾಟ ಅಂತ ಏನು ಕರಿತೀವಿ ನಾವು, ಸ್ಕಿಪ್ಪಿಂಗ್ ಅಂತ. ಒಂದು ನಿಮಿಷದಲ್ಲಿ 50 ಸ್ಕಿಪ್ಪಿಂಗ್ ಮಾಡಬೇಕು ಫಿಸಿಕಲಲ್ಲಿ. ಇನ್ನು ನೆಕ್ಸ್ಟ್ ನೋಡಿದ್ರೆ 100 ಮೀಟರ್ ನಿಮಗೆ ರನ್ನಿಂಗ್ ಇರುತ್ತೆ. ನಿಮಗೆ ಟೈಮಿಂಗ್ ಬಂದ್ಬಿಟ್ಟು 14 ಸೆಕೆಂಡ್ ನಿಮಗೆ ಟೈಮಿಂಗ್ನ ಕೊಡ್ತಾರೆ. 14 ಸೆಕೆಂಡಲ್ಲಿ 100 ಮೀಟರ್ ರನ್ನಿಂಗ್ನ ನೀವು ಕಂಪ್ಲೀಟ್ ಕೂಡ ಮಾಡ್ಕೋಬೇಕು ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ನಿಮಗೆ ಒಂದು ಗುಂಡು ಎಸೆತ ಇರುತ್ತೆ. 8 ಮೀಟರ್ ನೀವು ಗುಂಡು ಎಸಿಬೇಕು. 3 ಅವಕಾಶಗಳನ್ನ ಕೊಡ್ತಾರೆ. 3 ಅವಕಾಶಗಳಲ್ಲಿ ಒಂದು ಕ್ಲಿಯರ್ ಕೂಡ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, 800 ಮೀಟರ್ ರನ್ನಿಂಗ್ ಇರುತ್ತೆ. ಅದಕ್ಕೂ ಕೂಡ 3 ನಿಮಿಷ ಟೈಮಿಂಗ್ನ ಕೊಡ್ತಾರೆ. 3 ನಿಮಿಷದಲ್ಲಿ 800 ಮೀಟರ್ ಕೂಡ ರನ್ನಿಂಗ್ನ ಕ್ಲಿಯರ್ ಕೂಡ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ಇದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಏನೋ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.